Girlfriend ಬಗ್ಗೆ ಮಾತಾಡ್ಲೇಬೇಕು ಸರ್. RashmikaMandanna ಅವ್ರ ಜೊತೆ ಶೇರ್ ಮಾಡಿದ್ದೀರಾ, ಕನ್ನಡ ಹುಡುಗಿ ಕನ್ನಡ ಹೀರೋ, ಹೇಗಿತ್ತು ಸರ್ ಆ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು. ಭಾಳ ಇಂಟೆನ್ಸ್ ಸ್ಕ್ರಿಪ್ಟ್ ಅದು. ಆ, ಒಂದು ಬೇರೆ ರೀತಿ ಎಲ್ರಿಗೂ ಕನೆಕ್ಟ್ ಆಗುವಂಥ ಸ್ಕ್ರಿಪ್ಟ್ ಅದು. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಆ ಸಿನಿಮಾ ಕೂಡ. ಆ, ನಿರ್ದೇಶಕರು ರಾಹುಲ್ ರವೀಂದ್ರ ಅವರಾಗಿರ್ಬೋದು, ಆ, ಅವರ ಮೊದಲನೇ ಸಿನಿಮಾ ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ರು ಅವರು. ಆ, ಅವ್ರ ಬರವಣಿಗೆ ಭಾಳ ಅದ್ಭುತವಾಗಿದೆ. ಆ್ಯಂಡ್ ಪ್ರೊಡಕ್ಷನ್ ಕಂಪನಿ ಗೀತಾ ಆರ್ಟ್ಸ್, ಅಲ್ಲು ಅರವಿಂದ್ ಸರ್ ಪ್ರೊಡಕ್ಷನ್ ಆಗಿರ್ಬೋದು. ಆ, ನಮ್ಮಂಥ ಹೊಸ ನಟರಿಗೆ I think ಈ ಭಾಳ ಇಂಪಾರ್ಟೆಂಟ್ ಆಗುತ್ತೆ. So I am very blessed ಅಂತ ಹೇಳ್ಬೋದು.
RashmikaMandanna ಅವ್ರ ಬಗ್ಗೆ ಟ್ರೋಲ್ಗಳು ನೀವು ನೋಡಿರ್ತೀರಾ, ಕನ್ನಡದ ಹುಡುಗಿ ಆದ್ರೂ ಕೂಡ ಕನ್ನಡ ಅಲ್ಲ ಅಂತ ಹೇಳ್ಕೊತಾರೆ, ಅವ್ರಿಗೆ ಆಟಿಟ್ಯೂಡ್ ಇದೆ, ಏನೋ ಇದೆ ಅಂತ. ನಿಮ್ ಜೊತೆ ಹೇಗಿದ್ರು? ಯಾಕಂದ್ರೆ ನೀವು ಕನ್ನಡದ ಹೀರೋ, ಹೇಗಿರ್ತಾ ಇದ್ರು ಅವರು ಸೆಟ್?
ಮ್ಯಾಮ್, ಹೊರಗಡೆ ಏನು ಮಾತಾಡ್ತಾರೆ ಅಥವಾ ಹೊರಗಡೆ ಏನು ನಡೀತಾ ಇದೆ ಆ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ. ಅವ್ರವ್ರ ಅನಿಸಿಕೆ, ಅವ್ರವ್ರ ಅಭಿಪ್ರಾಯ. ಓಕೆ, ಬಟ್ ನನ್ನ ಜೊತೆ ಬಂದಾಗ she's an actress, she's a star. ಅವರೊಬ್ರು ಸ್ಟಾರ್ ನಟಿ. ಇವತ್ತು ಇಡೀ ಭಾರತದಾದ್ಯಂತ ಎಲ್ಲ ಭಾಷೆಯಲ್ಲೂ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಮಾಡ್ತಿರುವಂಥ ನಟಿ. ಬಟ್ ಸೆಟ್ಟಲ್ಲಿ ನನಗೆ ಯಾವತ್ತೂ ಹಾಗನ್ನಿಸ್ಲಿಲ್ಲ. ಸೊ ನನ್ನ ಜೊತೆ ಅಭಿನಯ ಮಾಡುವಾಗ್ಲೂ ಅಷ್ಟೇ ಕಂಫರ್ಟಬಲ್ ಆಗಿ, ಅಷ್ಟೇ, because ಅವರು ಅಷ್ಟು ಕಂಫರ್ಟಬಲ್ ಆಗಿ ಇದ್ದಿದ್ದಕ್ಕೆ ನನಗೆ ಆ ಪಾತ್ರವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಸಾಧ್ಯವಾಯಿತು. She was very comfortable and she was very hard working. ತುಂಬ ಹಾರ್ಡ್ ವರ್ಕಿಂಗ್ ಇದ್ದಾರೆ. ನೀವೇನು ನನಗೆ ಹೇಳ್ತಿದ್ದೀರಲ್ಲ, ನನಗಿಂತ ಹತ್ತು ಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅವರು. ತುಂಬ ಹಾರ್ಡ್ ವರ್ಕಿಂಗ್ ಇದ್ದಾರೆ. I think that is the reason she is there. So she is very comfortable.
ಕನ್ನಡ ಮಾತಾಡ್ತಿದ್ರಾ?
ಖಂಡಿತವಾಗ್ಲೂ ನಾವು ಕನ್ನಡ ಮತ್ತು ತೆಲುಗು ಎರಡನ್ನೂ ಮಾತಾಡ್ತೀವಿ. ತೆಲುಗು ಏನ ಏನಂದ್ರೆ ನಾವು ಲ್ಯಾಂಗ್ವೇಜ್ ಫ್ಲೂಯೆನ್ಸಿಗೋಸ್ಕರ ಮತ್ತು ಡೈಲಾಗ್ಸ್ನ ತುಂಬ ಸತಿ ಏನು ಮಾಡ್ತಿದ್ವಿ ನಾವು, ಗಿವ್ ಆ್ಯಂಡ್ ಟೇಕ್ ಮಾಡ್ತಾನೆ ಇರ್ತಾ ಇದ್ವಿ. ಗಿವ್ ಆ್ಯಂಡ್ ಟೇಕ್ ಮಾಡ್ತಾನೆ ಇರ್ತಿದ್ವಿ because ಅವ್ರಿಗೂ ಆ, ಬೇರೆ ಭಾಷೆ ಆಗಿರೋದ್ರಿಂದ ಆ್ಯಂಡ್ ನನಗೂ ಬೇರೆ ಭಾಷೆ ಆಗಿರೋದ್ರಿಂದ ಇದು ಮಾಡ್ತಿದ್ವಿ. ಕನ್ನಡದಲ್ಲಿ ಡೆಫಿನೆಟ್ಲಿ ಮಾತಾಡ್ತಾ ಇದ್ವಿ.
ನಿಮ್ಮ ಈಗ ಗರ್ಲ್ ಫ್ರೆಂಡ್ ಸಿನಿಮಾ ಮಾಡ್ತಾ ಇದ್ದೀರಾ, ರಿಲೀಸ್ ಆಗ್ಬೇಕು, ನಿಮ್ಮ ಗರ್ಲ್ ಫ್ರೆಂಡ್ ಬಗ್ಗೆ ಹೇಳೋದಾದ್ರೆ ಸರ್ ಹೆಂಗಿರ್ಬೇಕು? ಏನಾದ್ರು ಕ ಏನಾದ್ರು ಈಗ ಪ್ಲಾನ್ ಮಾಡ್ತಿದ್ದೀರಾ ಮದ್ವೆ ಬಗ್ಗೆ ಏನಾದ್ರು?
ಮದುವೆ ಆಗೋ ವಯಸ್ಸು ಅನ್ಸುತ್ತಾ ನಿಮಗೆ ನನ್ನ ನೋಡಿದ್ರೆ?
ಅಲ್ಲ, ಇನ್ನು ಹೇಳಿ ಹೇಳಿ ಇನ್ನೊಂದಷ್ಟು ಹುಡುಗಿರ್ ಮನ್ಸು ಹಾಳು ಮಾಡ್ತಾರೆ.
ಹೌದೌದು. ಸೊ ಎಕ್ಸ್ಪೆಕ್ಟೇಷನ್ಸ್ ಏನೂ ಇಲ್ಲ ಮ್ಯಾಮ್. ಆನೆಸ್ಟಾಗಿ ಸಿನಿಮಾಗಳು ಮಾಡಬೇಕು, ಸಿನಿಮಾಗಳು ಒಂದಿಷ್ಟು ದಡ ಸೇರಬೇಕು ಆ್ಯಂಡ್ ಒಳ್ಳೊಳ್ಳೆ ಕಥೆಗಳನ್ನ ಮಾಡಬೇಕು. ಈ ನಿಟ್ಟಿನಲ್ಲಿದ್ದೀನಿ. ಇದು ಬಿಟ್ಟರೆ ಬೇರೆ ಯಾವುದೇ ಥರದ ಎಕ್ಸ್ಪೆಕ್ಟೇಷನ್ ಸದ್ಯಕ್ಕಂತೂ ಇಲ್ಲ. ಆ್ಯಂಡ್ ಮದುವೆ ಇದೆಲ್ಲ ಅದ್ರ ಪಾಡಿಗೆ ಅದು ಆಗುತ್ತೆ. ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. I think ನಾವು ಸಿನಿಮಾ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಇನ್ನು ಸುತ್ತ ಇರುವ ಎಲ್ಲ ವಿಷಯಗಳು ಅದ್ ತನ್ನಂತಾನೇ ಅದು ಬಗೆಹರಿತಾ ಹೋಗುತ್ತೆ. ಅದ್ರ ಬಗ್ಗೆ ತುಂಬ ತಲೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲದಿಲ್ಲ. So first cinema.
ಈಗ ತಮಿಳಿಗೂ ಕೂಡ ಎಂಟ್ರಿ ಕೊಟ್ಟಿದ್ದೀರಾ, ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಜೊತೆಗೆ ಕನ್ನಡ ಬೇರೆ ಯಾವ್ದಾದ್ರು ಆಫರ್ ಬಂದಿದ್ಯಾ? ಕನ್ನಡದಲ್ಲೂ ಏನಾದ್ರು ಇನ್ವಾಲ್ವ್ ಆಗ್ತಿದ್ದೀರಾ ಸಿನಿಮಾಗಳಿಗೆ?
ಖಂಡಿತ. ಈಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ನಮ್ಗೀಗ ರಿಲೀಸಿಗೆ ರೆಡಿ ಇದೆ. ಅದಲ್ಲದೆ ಅಶೋಕ್ ಸರ್ ಸಿನಿಮಾ, ನನ್ನ ದಿಯಾ ಡೈರೆಕ್ಟರ್, ನನ್ನ ಮೊದಲನೇ ಸಿನಿಮಾ, ನನ್ನ ಮೊದಲನೇ ಸಿನಿಮಾ ಡೈರೆಕ್ಟರ್ ಅಶೋಕ್ ಸರ್ ಅವ್ರ ಜೊತೆ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ಅವ್ರದ್ದೇನೆ. ಅದು ಸೆಟ್ಟಿಗೆ ಇನ್ನೇನು ಶೂಟ್ ಹೋಗ್ತಾ ಇದೀವಿ ನಾವು. ಸೊ ಇದೆರಡು ಸಿನಿಮಾ ಕನ್ನಡದಲ್ಲಿ ನಡೀತಾ ಇದೆ. ತಮಿಳ್ ಸಿನಿಮಾ ಶೂಟ್ ನಡೀತಾ ಇದೆ, ತೆಲುಗು ಸಿನಿಮಾ ಒಂದು ಶೂಟ್ ನಡೀತಾ ಇದೆ, ಆನ್ ಗೋಯಿಂಗ್ ಇದೆ ಎರಡೂ. ಅದಲ್ಲದೆ ಒಂದು ಮೂರು ಸಿನಿಮಾ, ಕೆ ಜೆ ಕ್ಯೂ ಮತ್ತು ಗರ್ಲ್ ಫ್ರೆಂಡ್, ಈಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಮತ್ತೆ ಮಲಯಾಳಂ ಸಿನಿಮಾ ಏಂಜಲ್, ಇದಿಷ್ಟು ಸಿನಿಮಾಗಳು ರಿಲೀಸಿಗೆ ರೆಡಿ ಆಗ್ತಾ ಇದೆ. ಸೊ ನಡೀತಾ ಇದೆ.
ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದೀರಾ ಸರ್ ಇವಾಗ, ಕನ್ನಡದಿಂದ ಹೋದ ಅಂತವ್ರು ಅಲ್ಲಿ ಅಂದ್ರೆ ನಿಮ್ಗೆ ತೆಲುಗುನಲ್ಲಿ ಅಹ್, ತುಂಬಾ ಜನ ಫ್ಯಾನ್ಸ್ ಇದ್ದಾರೆ ಅನ್ನೋದು ಕೇಳ್ಪಟ್ಟಿದೀವಿ. ಸೊ ಅಲ್ಲಿ ಹೇಗೆ ರೆಸ್ಪಾನ್ಸ್ ಇದೆ ನಿಮ್ಗೆ? ಅಂದ್ರೆ ಆ, ಬರೀ ಫ್ಯಾನ್ಸ್ ಅಂತಾನೆ ಅಲ್ಲ, ಡೈರೆಕ್ಟರ್, ಪ್ರೊಡ್ಯೂಸರ್ ಅವರೆಲ್ಲ ನಿಮ್ಮನ್ನ ಯಾವ ತರ ಟ್ರೀಟ್ ಮಾಡ್ತಾರೆ, ಹೇಗಿದೆ ಕ್ರೇಜ್ ಅದು?
ಮ್ಯಾಮ್, ಮೊದಲನೇದಾಗಿ ನಾನು ಪ್ಯಾನ್ ಇಂಡಿಯಾ ಸ್ಟಾರ್ ಅಲ್ಲ, ಓಕೆನಾ? ನಾನು ಪ್ಯಾನ್ ಇಂಡಿಯಾ ಆಕ್ಟರ್ ಅಂತ ಅನ್ಬೋದು, <laughs> ಸ್ಟಾರ್ ಅಲ್ಲ. ಆ್ಯಂಡ್ ಎರಡನೇದಾಗಿ ಹೇಗಿದೆ ಎಕ್ಸ್ಪೀರಿಯನ್ಸು? ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ತುಂಬ ಅದ್ಭುತವಾಗಿದೆ. ನಾನು ಆಗಲೇ ಹೇಳಿದಾಗೆ ನಾನು ಎಲ್ಲಿಂದ ಬಂದೆ, ನಾನು ಯಾವ ಊರು ಹುಡುಗ, ಇದೆಲ್ಲವನ್ನೂ ಪಕ್ಕಕ್ಕಿಟ್ಟು ನಾನು ಮಾಡಿದಂಥ ಪಾತ್ರವನ್ನು ಪ್ರೀತಿಸಿ ಆ ಪಾತ್ರವನ್ನು ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅನ್ನೋದನ್ನ, ಅದನ್ನ ಪ್ರೀತಿಸಿ ನನಗೆ ಆ ಪ್ರೀತಿ ಕೊಡ್ತಾ ಇರೋದಿದೆಯಲ್ಲ, ಅದು ನನಗೆ ಬಹಳ ಖುಷಿ ಇದೆ. ಆ್ಯಂಡ್ ಇನ್ನು ನಿರ್ದೇಶಕರ ಬಗ್ಗೆ, ತಂತ್ರಜ್ಞರ ಬಗ್ಗೆ ಹೇಳಬೇಕು ಅಂತಂದ್ರೆ, ನನಗೆ ಒಂದು ತುಂಬಾ ತುಂಬಾ ಖುಷಿ ಇರೋದು ಆಸ್ ಅನ್ ಆಕ್ಟರ್ ಆಗಿ ನನ್ನ ಕೆಲಸ ನೋಡಿ ನನಗೆ ಕೆಲಸ ಸಿಗ್ತಾ ಇದೆ. Because ಒಂದು ಸಿನಿಮಾ ನಾನು ಹೇಗೆ ಕನ್ಸಿಡರ್ ಮಾಡ್ತೀನಿ ಸಕ್ಸಸ್ಫುಲ್ ಅಂತಂದ್ರೆ, ಆ ಸಿನಿಮಾಯಿಂದ ನನಗೆ ಇನ್ನೊಂದು ಎರಡು ಸಿನಿಮಾ ಸಿಕ್ತು ಅಂತಂದ್ರೆ ಆ ಸಿನಿಮಾ ನನ್ನ ಸಕ್ಸಸ್ ಅದು. ಆ ಸಿನಿಮಾಗಳು ಇನ್ನೂ ರಿಲೀಸ್ ಆಗೋಕ್ಕಿಂತ ಮುಂಚೆನೆ ನನ್ನ ಕೆಲಸಗಳು ನನ್ನ ನೋಡಿರೋರಲ್ಲಿ ಇನ್ನೊಂದು ಸಿನಿಮಾಗಳಿಗೆ ಹೋಗಿ ಅಥವಾ ಬೇರೆ ಸೆಟ್ಟಿಗೆ ಹೋದಾಗ ಇಂಥ ಒಬ್ಬ ವ್ಯಕ್ತಿ ಚೆನ್ನಾಗಿ ಮಾಡ್ತಾನೆ ಅಥವಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾನೆ ಅಂತ ಹೇಳಿ ನನ್ನ ಕರೆಸ್ಕೊಂಡು ರೀಡಿಂಗ್ ಕೊಟ್ಟು ಮತ್ತೆ ಈ ಥರ ಆಗಿರೋದು ಬಹಳಷ್ಟಿದೆ. ನಾನು ಹಾಗಾಗಿ ಕೆಲಸದ ಮೇಲೆ ಕೆಲಸ ಮಾಡ್ತಾನೆ ಹೋಗ್ತಾ ಇದ್ದೀನಿ. ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನೋದನ್ನ ನೋಡ್ಬೇಕಿದೆ ಇನ್ನ. ದೊಡ್ಡ ಮಟ್ಟದ ಬಾಕ್ಸ್ ಆಫೀಸ್ ಕಲೆಕ್ಷನ್ ನಾನು ನೋಡಿಲ್ಲ ಇನ್ನ. ಬಟ್ ಆದ್ರೂ ಇಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ, ಇಷ್ಟು.
ನಮ್ಮ ಕನ್ನಡದ ಹೀರೋ ಬೇರೆ ಕಡೆ ಎಲ್ಲ ಇಷ್ಟೊಂದು ಬ್ಯುಸಿ ಆಗಿರೋದು ನಮಗೂ ಕೂಡ ಖುಷಿ ಮತ್ತು ಹೆಮ್ಮೆಯ ವಿಚಾರ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.